ಅತ್ತಿವಟ್ಟ ಗಜಕರ್ಣ ಗೆಳೆಯರ ಬಳಗದ 12ನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಸಮಾರಂಭ ಜನಸ್ನೇಹಿ ಯೋಗೇಶ್ ಸೇರಿದಂತೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸಿ ನಾಗರಾಜ್ ಹಾಗೂ ಗ್ರಾಮದ ಮುಖಂಡರು ಭಾಗಿ ವಿಶೇಷ ಪೂಜೆ. ಅತ್ತಿವಟ್ಟ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಗಣೇಶ ಗೌರಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದು, ಅಧಿಕೃತವಾಗಿ ಗಜಕರ್ಣ ಗೆಳೆಯರ ಬಳಗದವರು 12 ವರ್ಷಗಳಿಂದ ಅದ್ದೂರಿಯಾಗಿ ವಿಶೇಷ ರೀತಿಯಲ್ಲಿ ಗಣಪತಿ ಹಬ್ಬವನ್ನು ಆಚರಿಸುತ್ತಿದ್ದು, ಗ್ರಾಮವನ್ನು ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರವಾಗಿ ಪ್ರತಿನಿತ್ಯ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡಿ ಶ್ರೀ ಗಣಪತಿಗೆ ನಮಸ್ಕಾರಗಳನ್ನು ಸಲ್ಲಿಸುವ ಮುಖಾಂತರ ಮಹಿಳೆಯರಿಗೆ, ಮಕ್ಕಳಿಗೆ, ಯುವಕರಿಗೆ ಕ್ರೀಡೆ, ಮನರಂಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಜನಸ್ನೇಹಿ ಯೋಗೇಶ್ ಸೇರಿದಂತೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸಿ ನಾಗರಾಜ್ ಅವರು, ಹಾಗೆ ಅತ್ತಿವಟ್ಟ ಗ್ರಾಮದ ಬಿಬಿಎಂಪಿ ಆಂಜನಪ್ಪನವರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಕೆ ನಾಗೇಶ್ ಅವರು, ಗುತ್ತಿಗೆದಾರರು ಕುರುಬ ಸಂಘದ ನಿರ್ದೇಶಕರಾದ ಕೇಶವಮೂರ್ತಿರವರು, ಹಾಲು ಉತ್ಪಾದಕ ಸಹಕಾರ ಸಂಘದ ದೇವರಾಜ್ರವರು ಸೇರಿದಂತೆ ಹಲವಾರು ಮುಖಂಡರುಗಳು, ಗಣ್ಯರು ಸಹಕಾರ ನೀಡಿದ್ದು, ಗ್ರಾಮ ಪಂಚಾಯತಿ ಸದಸ್ಯರಾದ ಶಾಂತಮ್ಮ ಮಂಜುನಾಥ್, ರತ್ನಮ್ಮ ರಮೇಶ್, ಪದ್ಮನಾಭ್ ಹಾಗೂ ಮುಖಂಡರಾದ ನಾಗೇಶ್, ಕೇಶವಮೂರ್ತಿ, ದೇವರಾಜ್, ಎಂ ನಾಗೇಶ್, ಪೊಲೀಸ್ ಇಲಾಖೆ ಅಂಬರೀಶ್, ಚೇತನ್ ಕುಮಾರ್, ಬಾಲರಾಜ್, ಕೆ ರಾಮಣ್ಣ, ಮೆಡಿಕಲ್ ಕೃಷ್ಣಪ್ಪ, ತಾಯಪ್ಪ ಮುನೇಗೌಡ, BMTC Munegowda, Setu, Abbayappa Nagesh, Hulimangala Venkatesh, Naganna, ಮಾಜಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರುಗಳು, ಪ್ರತಿ ಕುಟುಂಬದವರು ಕೂಡ ಪ್ರೋತ್ಸಾಹ ಸಹಕಾರ ನೀಡಿದ್ದು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಶ್ರೀ ನಾಗರಾಜ್, ನಾಗೇಶ್, ಬಿಬಿಎಂಪಿ ಆಂಜನಪ್ಪ, ಕೇಶವಮೂರ್ತಿ ಸೇರಿದಂತೆ ದೇವರಾಜ್ ಹಾಗೂ ವೇಣು ಸೇರಿದಂತೆ ಶಾಮಿಯಾನ ಲೈಟಿಂಗ್ಸ್ನ ಮಾಲೀಕರಾದ ಬತ್ತೇಶ್ ಮತ್ತು ಆರ್ಕೆಸ್ಟ್ರಾ ಮಾಲೀಕರಾದ ನವೀನ್ ರವರನ್ನು ಕೂಡ ಅಭಿನಂದಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಅತ್ತಿವಟ್ಟ ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಪ್ರತಿಯೊಬ್ಬರ ಗ್ರಾಮಸ್ಥರಿಗೂ ಕೂಡ ಅವರ ಪಾದಗಳಿಗೆ ನಮಸ್ಕಾರ ತಿಳಿಸೋಕೆ ಇಷ್ಟಪಡ್ತೀನಿ. ಭಾಳ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಅಂದರೆ ಸೊಂಡೆಗೊಪ್ಪ ಅನ್ನೋ ಒಂದು ಹಳ್ಳಿಯಲ್ಲಿ ಒಬ್ಬ ಸಣ್ಣ ಸೇವಕನನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ನನಗಿಷ್ಟು ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿಯಾಗಿದೆ. ವಿಶೇಷವಾಗಿ ಅತ್ತಿವಟ್ಟ ಗ್ರಾಮದ ಎಲ್ಲ ಸಾಕಷ್ಟು ಜನ ರೈತರುಗಳು ಮತ್ತು ನಮ್ಮ ಚಿಕ್ಕಣ್ಣವರ ಆಶೀರ್ವಾದ, KR Puram ಸಂತೆ ಮಕ್ಕಳ ಆಶೀರ್ವಾದದಿಂದ ಇವತ್ತು 160 ಜನ ದೇವ್ರ ಮಕ್ಕಳಿಗೆ ಪ್ರಸಾದಕ್ಕೆ ದಾರಿಯಾಗಿದೆ. ಜೊತೆಗೆ ತರಕಾರಿಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ಈ ಗ್ರಾಮದ ಎಲ್ಲ ಅಮ್ಮಂದ್ರಿಗೆ, ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ, ತಾಯಂದ್ರಿಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಭಾಳ ಖುಷಿ ಆಗ್ತಾ ಇದೆ. ಈ ಒಂದು ನಾವು ಮಾಡ್ತಿರ್ತಕ್ಕಂಥ ಸಣ್ಣ ಪುಟ್ಟ ಸೇವೆಗೆ ಈ ಮಟ್ಟಿಗೆ ಪ್ರೀತಿ ಕೊಡ್ತಿರೋದ್ರಿಂದ ನಮ್ಗೆ ಇನ್ನೂ ಒಂದಷ್ಟು ಶಕ್ತಿ ಬಂದಿದೆ. ಆ ಬೀದಿಯಲ್ಲಿ ಯಾರೇ ಅನಾಥವಾಗಿ ಮನಗಿದ್ರು, ನಿರ್ಗತಿಕರಾಗಿದ್ರು ಅಂಥವ್ರನ್ನ ಇನ್ನೂ ಜಾಸ್ತಿ ಜನರನ್ನ ರಕ್ಷಣೆ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು, ಶಕ್ತಿ ಎಲ್ಲ ಬಂದಿದೆ. ಸೊ ಎಲ್ರಿಗೂ ತುಂಬ thank you so much ನಿಮ್ಮೆಲ್ರಿಗೂ. ಈ ಪ್ರೀತಿ, ಪ್ರೋತ್ಸಾಹ ನನ್ನ ಎದೆಲಿ ಉಸಿರಿರೋವರೆಗೂ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಇವತ್ತೇನು 160 ಜನ ಇದ್ದಾರೆ, ಅದ್ರ ಜೊತೆಗೆ ಇವತ್ತು ಬೀದಿಯಲ್ಲಿ ಯಾರೂ ಮಲಗಬಾರ್ದು ಅನ್ನೋ ಕಾರಣಕ್ಕೆ ಬರೋಬ್ಬರಿ 5,000 ಜನ ಮಲಗಬೇಕು ಅಂತ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಅದಕ್ಕೆಲ್ಲ ಶಕ್ತಿ ಎಲ್ಲ ಗ್ರಾಮದವರು ನಿಮ್ಮ ಎಲ್ಲ ಆಶೀರ್ವಾದದಿಂದ ಕೆಲಸ ನಡೀತಾ ಇದೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಿಮ್ಮಲ್ಲೂ ನಾನು ಒಬ್ಬ ಅಂತ ತಿಳ್ಕೊಳ್ಳಿ, ನಿಮ್ಮ ಮನೇಲಿ ಮಗ ಅಂತ ಅಂದ್ಕೊಳ್ಳಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.
ಇವತ್ತು ನಮ್ಮ ಏನು ವಿನಾಯಕನ ಚತುರ್ಥಿಯನ್ನು ನಮ್ಮ ಅತ್ತಿವಟ್ಟ ಗ್ರಾಮದಲ್ಲಿ ಆಚರಿಸಿದ್ದೀವಿ. ಇದು ನಮ್ಮ ಗಜಕರ್ಣ ಯುವಕರು ಎಲ್ಲರೂ ಸೇರಿ ತುಂಬ ಊರಿನ ಎಲ್ಲ ಗ್ರಾಮಸ್ಥರು ತುಂಬ ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಇವತ್ತು ಆರ್ಕೆಸ್ಟ್ರನೂ ಇದೆ. ನಮ್ಮ ಮಾಜಿ ಸಚಿವರಾದಂಥ ನಮ್ಮ MTB ನಾಗರಾಜಣ್ಣ ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೂ ಈ ನಮ್ಮ ಇವರು ನಮ್ಮ ಯೋಗೇಶ್ವರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮದ ಪರವಾಗಿ ಎಲ್ಲರ ಪರವಾಗಿಯೂ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಇನ್ನು ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ ಅಂತೇಳಿ ನಾನು ವಿನಾಯಕರನ್ನ ಹಾರೈಸ್ತೀವಿ ಅಂತೇಳಿ. Thank you.
Thank you so much sir.
Thank you.
ಗ್ರಾಮದಲ್ಲಿ ತಲತಲಾಂತರದಿಂದ ಗಣೇಶ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ 12ನೇ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ನಮ್ಮ ಗ್ರಾಮದಲ್ಲಿ ಗಜಕರ್ಣ ಗೆಳೆಯರ ಬಳಗದಿಂದ 12ನೇ ಗಣೇಶ ಅದ್ಧೂರಿ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಕಾರ್ಯಕ್ರಮಗಳಿದ್ದಾವೆ. ಪ್ರತಿದಿನವೂ ನಮ್ಮ ಗ್ರಾಮದಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ಯುವಕರಿಗೆ ಎಲ್ಲರಿಗೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಗಣೇಶ ಹಬ್ಬ ಮಾಡೋದ್ರಿಂದ ಎಲ್ಲರೂ ಒಂದು ಊರೆಲ್ಲ ಒಗ್ಗಟ್ಟಾಗಿ ಮಾಡ್ತಾಯಿದ್ದೀವಿ. ಮತ್ತು ಈ ಗಣೇಶ ಹಬ್ಬದ ವಿಶೇಷತೆ ಏನಂತಂದರೆ ಮಕ್ಕಳು ದೊಡ್ಡವರು ಎಲ್ಲರೂ ಬಂದು ಒಂದು ಗ್ರಾಮದವರೆಲ್ಲ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋದೇ ಈ ಗಣೇಶೋತ್ಸವದ ಒಂದು ಉದ್ದೇಶ ಆಗಿರ್ತೈತೆ. ಇದು ಮಾಡೋದ್ರಿಂದ ಯುವಕರು ಮತ್ತು ಮಕ್ಕಳು ದೊಡ್ಡವರು ಎಲ್ಲರೂ ಒಗ್ಗಟ್ಟಾಗಿ ಆಗ್ತಾರೆ ಅನ್ನೋದೇ ಇದ್ರ ಉದ್ದೇಶ. ಗ್ರಾಮದ ಪ್ರತಿಯೊಂದು ಮನೆಯಿಂದನೂ ನಮ್ಗೆ ಸಹಾಯ ಮಾಡಿ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಸಹ ಅವರು ಬಂದು ಭಾಗವಹಿಸೋದ್ರಿಂದ ತುಂಬ ಖುಷಿನೇ ಆಗುತ್ತೆ. ಹಾಗೂ ಯುವಕರಿಗಂತೂ ಸಡಗರ ಸಂಭ್ರಮದಿಂದ ಆಚರಿಸ್ತೀವಿ. ಅನಾಥಾಶ್ರಮದ ಸಂಸ್ಥಾಪಕರಾದ ಜನಸ್ನೇಹಿ ಯೋಗೇಶ್ ಅಣ್ಣವ್ರು ಬಂದಿದ್ದರು. ಕಾರ್ಯಕ್ರಮ ಅದ್ಧೂರಿಯಾಗಿ ಆಯಿತು. ಅದಕ್ಕೂ ಖುಷಿಯನ್ನು ವ್ಯಕ್ತಪಡಿಸ್ತೀವಿ. ಅವ್ರಿಗೂ ಧನ್ಯವಾದಗಳನ್ನು ತಿಳ್ಸೋಕೆ ಇಷ್ಟಪಡ್ತೀವಿ. ನಮ್ಮ ಗಜಕರ್ಣ ಗೆಳೆಯರ ವತಿಯಿಂದ ಯಾರೆಲ್ಲ ಅತ್ತಿವಟ್ಟ ಊರಿನ ಗ್ರಾಮಸ್ಥರು ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೋ ಅವ್ರಿಗೆಲ್ಲ ಧನ್ಯವಾದಗಳು ತಿಳ್ಸೋಕೆ ಇಷ್ಟಪಡ್ತೀವಿ. ಗೌರಿ ಗಣೇಶ ಕೂಡ ನಮ್ಮ ಗ್ರಾಮಕ್ಕೆ ನೆಮ್ಮದಿಯಿಂದ ಶಾಂತಿಯುತದಿಂದ ಗ್ರಾಮದಲ್ಲಿ ಎಲ್ಲ ಜನರ ಜೀವನ ಸಾಗಲಿ ಅಂತ ಆರೈಕೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಹೈದರಾಬಾದಿಂದ ಗಣೇಶನ ತರ್ತೀರಿ, 15 ಅಡಿ ತರಿಸೇ ತರಿಸ್ತೀರಿ, ಇದು ಶಪಥ.
<laughs>
ಆಚರಣೆ ಮಾಡಿ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, BMRD ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ದಾನಿಗಳಾದಂಥ ನಮ್ಮ ಚನ್ನಸಂದ್ರ ನಾಗರಾಜಣ್ಣವರು ಬಂದಿದ್ದಾರೆ. ಹಾಗೂ ನಮ್ಮ ಇನ್ನೊಬ್ಬ ನಮ್ಮ ಸಹೋದರರಾದಂಥ ASI Ambareesh ಅವರು ಬಂದಿದ್ದಾರೆ. ಇನ್ನೊಬ್ರು ನಮ್ಮ ಊರಿನ ನಮ್ಮ ಆಂಜನಪ್ಪನವರು BBMP inspector ಅವರು ಸಹ ಬಂದಿದ್ದಾರೆ. ಹಾಗೂ ನಮ್ಮ ಸಹೋದರರಾದಂಥ ನಮ್ಮ ಕಾಂಟ್ರಾಕ್ಟರ್ ಆದಂಥ ನಮ್ಮ ಕೇಶವಮೂರ್ತಿ ಅವರಿದ್ದಾರೆ. ಹಾಗೂ ನಮ್ಮ ಕಾರ್ಯನಿರ್ವಹಣಾ ನಮ್ಮ ಡೈರಿ ಕಾರ್ಯನಿರ್ವಾಹಕರಾದಂಥ ದೇವರಾಜರಿದ್ದಾರೆ. ಹಾಗೂ ಇಲ್ಲಿ ಎಲ್ಲ ನಮ್ಮ ಗಜಕರ್ಣ ಯುವಕರು ಎಲ್ಲರೂ ಇದ್ದಾರೆ. ಏನಪ್ಪ ಅಂದ್ರೆ, ಗಣೇಶನ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ವಿನಾಯಕನನ್ನು ಕೂಡಿಸಿ ಯಾವುದೇ ಒಂದು ವಿಘ್ನ ಬರಬಾರ್ದು. ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ 80% ಎಲ್ಲ ರೈತರೇ. ಬೆಳೆ ಮಳೆ ಚೆನ್ನಾಗಾಗ್ಲಿ, ಎಲ್ರಿಗೂ ಆರೋಗ್ಯ ಕಾಪಾಡ್ಲಿ ಅಂತೇಳಿ ಈ ಊರ್ನ ನಮ್ಮ ಎಲ್ಲ ಊರ್ನ ಹಿರಿಯರು, ನಮ್ಮ ಊರ್ನ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಸೇರಿ ನಮ್ಮ ಎಲ್ಲ ಏನು ಈ ಗಜಕರ್ಣ ಯುವಕ ಬಳಗದವರು 5 ದಿವಸದಿಂದ ತುಂಬಾ ವಿಜೃಂಭಣೆಯಿಂದ ವಿನಾಯಕನ ಆಚರಣೆ ಮಾಡಿ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮೂರಿಗೆ ಚೆನ್ನಾಗಿ ಈ ಭಾಗದಲ್ಲಿ ಬೆಳೆ ಮಳೆ ಬಿದ್ದು ಚೆನ್ನಾಗಿ ಬೆಳೆಗಳಾಗ್ಲಿ ಅಂತೇಳಿ ಹಾರೈಸುತ್ತಾ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
12ನೇ ವರ್ಷದ ಗಣೇಶನ ಹಬ್ಬದ ಬಹಳ ಯೂತ್ ಬಹಳ ಉತ್ಸವ ಸಂಭ್ರಮದಿಂದ ಈ ಸಲ ಆಚರಿಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ವರ್ಷ ಹೈದರಾಬಾದ್ನಿಂದ ಗಣೇಶನ್ ತಂದು 12 ಅಡಿದು ಇನ್ನೂ ಹೆಚ್ಚು ಜೋರಾಗಿ ಮಾಡ್ಬೇಕಂತ ಬಹಳ ಖುಷಿ ಖುಷಿನಾಗಿದ್ದಾರೆ. 15 ಅಡಿ ಅಂತೆ, 15 ಅಡಿ 20 ಅಡಿ ಗಣೇಶನ್ ತಂದು ಅತಿವಾದದಲ್ಲಿ ಬಹಳ ಅದ್ದೂರಿಯಾಗಿ ಮಾಡ್ಲಿ ಅಂತ ಯೂತ್ ಹುಡುಗರಿಗೆ ಆ ಗಣೇಶ ಒಳ್ಳೆ ಬುದ್ಧಿ, ಒಳ್ಳೆ ಶಕ್ತಿ, ಇನ್ನೂ ಹೆಚ್ಚಿಗೆ ಆಸಕ್ತಿ, ಆಶೀರ್ವಾದ ಎಲ್ಲ ಮಾಡ್ಲಿ ಅಂತ ಗಣೇಶನ ಪ್ರಯತ್ನ ಮಾಡ್ಕೊಂತ ಈ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದಿರು, ಅಕ್ಕಂದಿರು, ಅಣ್ಣ ತಮ್ಮಂದಿರು ಎಲ್ಲಾರು ಆರ್ಕೆಸ್ಟ್ರಾ ಕಾಯ್ತಾ ಇದ್ದೀರಾ. ನಾವು ಭಾಷಣಗಳೆಲ್ಲ ಕೇಳೋಕೆ ರೆಡಿ ಇರಲ್ಲ, ನಾವು ಬೇಗ ಮುಗಿಸ್ತೀವಿ ಅಂತ ಹೇಳ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಅತ್ತಿವಟ್ಟದ ಎಲ್ಲ ಯೂತ್ ಹುಡುಗರಿಗೂ ಕೂಡ ಕಡೆ ಇನ್ನೂ ಹೆಚ್ಚು ಗಜಪಡೆ ಕರ್ಣ ಆಗ್ಲಿ ಅಂತ ಹೇಳ್ತಾ ನಾನು ಎಲ್ಲರಿಗೂ ಈ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತಾ ಎಲ್ಲರಿಗೂ ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗಣೇಶ್.